ಕಾರ್ಯಕ್ರಮ ಸರ್, ಬಿಜೆಪಿ ಸುದ್ದಿಗೋಷ್ಠಿ.
ಬಿಜೆಪಿ ಸುದ್ದಿಯಲ್ಲಿ ಇದ್ರೆ ಅಂತ ಗೊತ್ತಾಯ್ತಾ? ನನ್ನ ಪ್ರಶ್ನೆ, ನಾನು ಕೆರೆ ಅಂಗಳಕ್ಕೆ ಹೋಗೇ ಇಲ್ವಲ್ಲ. ಕೃಷಿ ಇಲಾಖೆಗೆ ಸೇರಿದ ಜಮೀನು ಅಂತ ಹೇಳಿದ್ರೆ ನನಗೆ ಸಮಾಧಾನ ಆಗ್ತಿತ್ತಲ್ಲ. ನೀವು ಕೆರೆ ಅಂಗಳ ಅಂದ್ರೆ ರೈತರಿಗೆ ನೋವಾಗತ್ತೆ, ಕೆರೆ ಅಂಗಳದ ಮಣ್ಣು ಹೊಡ್ಕೊಳ್ತೀವಿ ಅನ್ನೋ ಭಾವನೆ ಅವ್ರಿಗೆ ಬರ್ತದೆ. ಆದ್ರೆ ನಾನು ಅಲ್ಲಿಗೆ ಹೋಗಿದ್ರೆ ನಾನು ಒಪ್ಕೊಳ್ತಿದ್ದೆ, ನಾನು ಹೋಗಿಲ್ವಲ್ಲ. ನಾನು ಹೋಗಿರ್ತಕ್ಕ
ಆರೋಪ ಮಾಡುವಂತ ವ್ಯಕ್ತಿನಲ್ಲಿಲ್ಲ ನಮ್ಗೆ.
ಕೃಷಿ
ಯಾರು ಯಾರು ಹೇಳಿದ್ರು?
ಅರೆ ಅಲ್ಲಿ ಹೇಳ್ತಿದೀವಲ್ಲ ರೀ, ಗಲಾಟೆ ಆಗ್ತಾ ಇದೆ ಅಂತೇಳಿ ಪೊಲೀಸರು ಕಳಿಸಿದಾಗ
ಕೃಷಿ
ಒಂದು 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 ಕೇಳ್ರಿ, ಒಂದ್
ಸ್ವಾಮಿ ತಾ
ಅಧಿಕಾರಿ ಕೃಷಿ ಅಧಿಕಾರಿ ಕೂಡ ಕೆರೆ ಅಂಗಳ ಅಂತಾನೆ ಅಲ್ಲಿ ಸಭೆಯಲ್ಲಿ ಹೇಳಿದ್ರು.
ಕೇಳ್ರಿ.
ಯಾರು
ಅವರು ಕೃಷಿ ಅಧಿಕಾರಿ ಕೆರೆ ಅಂಗಳದ್ದು ಸರ್ ಅದು ಅಂತ ಅಲ್ಲಿ ಫಸ್ಟಿಗೆ ಸಭೆಯಲ್ಲಿ ನೀವು ನೀವು ಮಾಡಿದ್ರಿ ಸರ್.
ಯಾರು ನಾವು ಗಲಾಟೆ ಮಾಡಿದ್ವಲ್ಲ, ಕೆರೆ ಅಂಗಳಲ್ಲ ನಾವು ಗಲಾಟೆ ಮಾಡಿದ್ನಲ್ಲ ಸ್ವಾಮಿ, ನಾವು ಗಲಾಟೆ ಮಾಡಿದ್ದೀನಿ.
ಸರ್, ಈಗ ಒಂದ್ ಕೇಳ್ರಿ, ಈಗ ಆರೋಪ ಮಾಡುವಂತ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ನಮ್ಮ ಮಾತು ಕೇಳಿ ಬಿಡಿ.
ಒಂದ್ ನಿಮಿಷ ಸರ್, ನಾವು ನಿಮಗೆ ಫೋನ್ ಮಾಡಿದ್ಮೇಲೆ ತಾವು ಬಂದಿದ್ದು ಲೇಟ್ ಆಯ್ತು, ಹೌದಾ?
ಒಂದ್ ನಮ್ಮ ಮಾತು ಕೇಳಿ ಸರ್, ಒಂದ್ ನಿಮಿಷ. ಸರ್, ಈಗ ಒಂದ್ ಒಂದ್ ವಿಚಾರ ಹೇಳ್ತೀನಿ.
ಹಾ
ಇದೇ ಸುದ್ದಿಗಂತೂ ನಾವು ಯಾವ್ದು ಕರ್ಕೊಂಡು ಬರಕ್ಕಾಗಲ್ಲ, ನಮ್ಮದು ಬೇರೆ.
ಹಾ ಕನ್ಫ್ಯೂಸ್ ಆಗಿದೆ ಈಗ. ಅದಕ್ಕೆ ಪ್ರಶ್ನೆಗಿಂತ ಕೆರೆ ಅಂಗಳ ಅಂತ ಹೇಳಿದ್ದು.
ಅಲ್ಲ ಸರ್, ಅಂದ್ರೆ ಕೃಷಿ ಇಲಾಖೆಗೆ ಸೇರಿದ ಜಮೀನು ಅಂತೇಳಿ ಹಾಕಿದ್ದೇವೆ. ಆದ್ರೆ ನಿಮ್ಮ ವಿರುದ್ಧ ಎಫ್ ಐ ಆರ್ ಏನಾಗಿದೆ ಅಲ್ಲ, ಕಾಂತರಾಜ್ ಅವರು ದೂರು ಕೊಟ್ಟಾಗ ಆ ದೂರಿನಲ್ಲಿ ಉಲ್ಲೇಖ ಆಗಿರೋದು ಕೆರೆಯ ಜಮೀನನ್ನು ಮಣ್ಣು ತೆಗೆಯುವಾಗ ಟ್ರ್ಯಾಕ್ಟರ್ ತಗೊಂಡ್ ಬಂದಿದ್ದೆ, ಅಲ್ಲಿ ಅವಾಚ್ಯ ಶಬ್ದಗಳನ್ನು ನಿಂದಿಸಿದ್ರಂತ.
ಕೆರೆಯ ಒತ್ತುವರಿ.
ಆ ಸುದ್ದಿ ಬರುವಾಗ ಕೆರೆ ಅಂಗಳ ಅಂತ ಆರೋಪ ಆಗಿರೋದು.
ಹಾ ಸರಿ ಆಯ್ತು, ಈಗ ಆಯ್ತಲ್ಲ. ಅದಕ್ಕೆ ಈಗ ಇಷ್ಟೆಲ್ಲ ಆದ್ರು ಅಲ್ಲಿ ನಮ್ಮ ಹತ್ರ ದಾಖಲೆ ಇದೆ. ನಾನು ಹೋಗಿದ್ದು ಕೃಷಿ ಅಧಿಕಾರಿಗಳು ಇದಕ್ಕೆ ಅಂತೇಳಿ. ಆಮೇಲೆ ಸಬ್ ಇನ್ಸ್ಪೆಕ್ಟರ್ ನಮ್ಮ ಜೊತೆ ಇದ್ದಾರೆ, ಕೃಷಿ ಅಧಿಕಾರಿಗಳು ನಮ್ಮ ಜೊತೆ ಇದ್ದಾರೆ. ಇವತ್ತು ನನ್ನ ಮೇಲೆ ಅಟ್ರಾಸಿಟಿ ಕೇಸ್ ಬುಕ್ ಮಾಡ್ತಕ್ಕಂಥವ್ರು, ನಾನು ನಿಲ್ಲಿಸಿದ ಕೃಷಿ ಅಧಿಕಾರಿಗಳು ಕಂಪ್ಲೇಂಟ್ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಯಾರೋ ಕದ್ಕೊಂಡು ಹೋಗಿದ್ದಾರೆ ಅಂತ ಕೊಟ್ಟಿದ್ದಾರೆ. ಅಲ್ಲ ಸ್ವಾಮಿ, ಆ ಕಳ್ಳರು ಹಿಡಿದಿದ್ದೀನಿ,
ಒಂದೇ ಹಿಟಾಚಿ ಅಂತ ಬರ್ದಿರೋದು.
ಒಂದ್ ಇಟಾಚಿ ಅಲ್ಲೇ ಒಂದು ಎರಡ್ ಮೂರ್ ಇದ್ದವ್ ಕಳ್ಸಿದ್ದಾರೆ.
ಅಲ್ಲ, ಅವ್ರು ಉಲ್ಲೇಖ ಮಾಡಿದ್ದು ಕೃಷಿ ಅಧಿಕಾರಿಗಳು.
ಹಾ ಹಾ ಆಮೇಲೆ ಐದಾರು ಲಾರಿ ನಂಬರ್ ಇದೆ. ಐದಾರು ಲಾರಿ ನಂಬರ್ ನಾವು ವಿಡಿಯೋದಲ್ಲಿ ಇಟ್ಕೊಂಡಿದೀವಿ, ನಂಬರ್ ಕೊಟ್ಟಿದ್ದೀವಿ. ಆಮೇಲೆ ಸಾಕ್ಷಿ ಅವರೇ ಇದ್ದಾರೆ. ಆ ಲಾರಿಗಳ ಮುಂದೆ ಪೊಲೀಸ್ ಇದ್ದಾರೆ, ಕೃಷಿ ಅಧಿಕಾರಿ ಇದ್ದಾನೆ. ಈ ಲಾರಿಯಿಂದ ಇದೇ ಲಾರಿಯಲ್ಲಿ ಮಣ್ಣು ಸಾಗಿಸಿದ್ರು ಅಂತ ಕೊಟ್ಟಿಲ್ಲ ಅವರು, ಯಾರೋ ಮಣ್ಣು ಕತ್ಕೊಂಡು ಹೋಗಿದ್ದಾರೆ ಅಂತ ಕೊಟ್ಟಿದ್ದಾರೆ. ಈ ಪೊಲೀಸ್ ಅಧಿಕಾರಿಗಳು ಸಾಕ್ಷಿ ಇದ್ದಿದ್ದಕ್ಕೆ ಕೇಸ್ ಹಾಕಿಲ್ಲ, ಸಾಕ್ಷಿ ಇಲ್ಲದೆ ಇರೋ ಅವನ್ಯಾರೋ ಕಾಂತರಾಜ್ ಅಂತ. ನಿಮಗೆ ಆಶ್ಚರ್ಯ ಅನ್ಸ್ಬೋದು, ನಾನು ಆ ಕಾಡಜ್ಜಿ ಭಾಗನೇ ನೋಡಿಲ್ಲ. ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ನಾನು ಕಾಡಜ್ಜಿ ಭಾಗನೇ ಗೊತ್ತಿಲ್ಲ ನನಗೆ. ಆ ಕಾಡಜ್ಜಿ ಊರು ಇವತ್ತು ನಾನು ನೋಡಿಲ್ಲ. ಯಾಕೆಂದ್ರೆ ನನಗೆ ಸೀದಾ ಕೃಷಿ ಇಲಾಖೆಗೆ ಸಂಬಂಧಪಟ್ಟಂತ ಜಮೀನಿಗೆ ನಾವು ಇದು ಏನು ಲೊಕೇಶನ್ ಹಾಕೊಂಡಿದ್ವಿ. ಹಾಗಾಗಿ ನಾವು ಆ ಲೊಕೇಶನ್ಗೆ ಹೋದ್ವಿ, ನಾವು ಇನ್ನೂ ಆ ಕಡೆ ಈ ಕಡೆ ನೋಡಿಲ್ಲ. ದಾಖಲೆ ಸಮೇತ ಇರ್ತಕ್ಕಂಥವನ್ನ ಇವ್ರು ಪೊಲೀಸ್ನವ್ರು ಕೇಸ್ ಹಾಕಿಲ್ಲ. ಯಾರೋ ಅನಾಮಧೇಯ ಅಲ್ರಿ, ಅವ್ರೇನು ಎದುರಿಗೆ ಬರ್ಬೇಕಾದ್ರೆ ನಾನು ಆ ಜಾತಿ ಈ ಜಾತಿ ಅಂತ ಹಣೆ ಬರ್ದ ಹಣೆನಲ್ಲಿ ಏನಾರ ಬರ್ಕೊಂಡು ಬಂದಿರ್ತಾರ?
ನನಗೆ ಹೆಂಗ್ರಿ ಗೊತ್ತಾಗುತ್ತೆ ಯಾರು ಏನು ಅಂತ? ಆ- ಎಲ್ಲದಕ್ಕಿಂತ ಮುಖ್ಯವಾಗಿ ಆ ವ್ಯಕ್ತಿನ ಇಲ್ಲ. ನಾನು ಸಾಬೀತುಪಡಿಸ್ತೀನಿ, ಆ ವ್ಯಕ್ತಿ ಅಲ್ಲಿಲ್ಲ. ಇದು ಜಿಲ್ಲಾ ಸಚಿವನ ಕುಮ್ಮಕ್ಕಿನಿಂದ ಸೃಷ್ಟಿಯಾಗಿರ್ತಕ್ಕಂಥದ್ದು ವ್ಯಕ್ತಿ ಅವನು.